ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ದಿವಸ ಚಿತ್ರದುರ್ಗ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಚಂದ್ರಶೇಖರ್ ಸರ್ ಅವರಿಗೂ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ರೈತ ಬಾಂಧವರಿಗೆ ಕೊಟ್ಟಿದ್ದಾರೆ. ಅದು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಅದು ಮಾದರಿ ಆಗಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಪ್ರಗತಿಪರ ರೈತರಾಗಿರ್ತಕ್ಕಂಥ ಸಿದ್ದವೀರಪ್ಪರಜ್ಜಿ ಕೂಡ ಈ ತರಬೇತಿ ಕಾರ್ಯದ ಬಗ್ಗೆ ಒಂದೆರಡು ಮಾತಾಡಬೇಕಂತೇಳಿ ಈ ಸಂದರ್ಭ ನಾನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾವು ಹಸಿರು ಕ್ರಾಂತಿಯ ನಂತರ ಸುಸ್ಥಿರ ಕೃಷಿಯಿಂದ ಅಸ್ಥಿರ ಕೃಷಿ ಕಡೆಗೆ ಹೊರಟೋಗಿದ್ದೀವಿ. ಅದನ್ನು ಈ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥ ರೈತರ ಕೃಷಿ ತರಬೇತಿ ಕೇಂದ್ರ ಈಗ ಇತ್ತೀಚೆಗೆ 1-2 ವರ್ಷದಿಂದ ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲ ರೈತರನ್ನ ಕರೆದು ಸರಿಯಾದಂಥ ಸೂಕ್ತವಾದಂಥ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆದು ನಮ್ಮ ಸುಸ್ಥಿರ ಕೃಷಿಯ ಕಡೆಗೆ ಹೇಗಿತ್ತು ಹಿಂದೆ ಕೃಷಿ, ನಾವು ಹೋಗಬೇಕಾಗಿರೋ ದಾರಿ ಯಾವುದು ಅನ್ನೋದನ್ನು ಭಾಳ ಮುಖ್ಯವಾಗಿ ತಿಳುವಳಿಕೆ ಕೊಡುವಂಥ ಒಂದು ಪ್ರಯತ್ನವನ್ನು ಈ ಬಬ್ಬೂರು ಫಾರಮ್ನ ಕೃಷಿ ತರಬೇತಿ ಕೇಂದ್ರದ ಮುಖಾಂತರ ಮಾಡ್ತಾ ಇರೋದು ನಿಜಕ್ಕೂ ನಮ್ಮ ಜಿಲ್ಲೆಯಲ್ಲಿ ಮೆಚ್ಚಬೇಕಾದಂಥ ವಿಚಾರ. ಹಾಗಾಗಿ ಈ ರೀತಿಯ ತರಬೇತಿಗಳನ್ನು ಬಳಸಿಕೊಂಡು ಇನ್ನು ಮುಂದೆ ಆದರೂ ಕೂಡ ನಾವು ಅಸ್ಥಿರತೆಯಿಂದ ಸುಸ್ಥಿರತೆಯ ಕೃಷಿಯ ಕಡೆಗೆ ನಾವೆಲ್ಲರೂ ಹೋಗಬೇಕಾದಂಥ ಅನಿವಾರ್ಯತೆ ಇದೆ.
ಅದೇ ರೀತಿಯಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ನಮ್ಮ ಸರ್ ಚಂದ್ರಶೇಖರ್ ಸರ್ ಕೂಡ ಒಂದೆರಡು ಈ ಬಗ್ಗೆ ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ಅನಿಸಿಕೆ.
ನನಗೆ ಇವತ್ತು ಎಲ್ಲ ರೈತರುಗಳು ಕೂಡಿಕೊಂಡು ಮರಾದ ಕೃಷಿ ಬಗ್ಗೆ ಕೇಳೋಕೆ ಉತ್ಸುಕದಿಂದ ತುಂಬ ಚರ್ಚೆ ಮತ್ತು ಡಿಸ್ಕಷನ್ ಮಾಡ್ಕೊಂಡು ತುಂಬ ಖುಷಿಯಾಯಿತು. ಯಾಕಂದರೆ ನಮ್ಮ ಮುಂದಿನ ಒಂದು ಕೃಷಿ ಮತ್ತು ಫ್ಯೂಚರ್ ಅಗ್ರಿಕಲ್ಚರ್ ಅಂದರೆ ಅದು ನೈಸರ್ಗಿಕ ಕೃಷಿ, ಅದರಲ್ಲೂ ಮದಾರ್ಥ ಕೃಷಿ ಭಾಳ ಮುಖ್ಯ ಆಗುತ್ತೆ. ನಮ್ಮ ಕ್ಲೈಮೇಟ್ ಚೇಂಜ್ ಇರ್ಬೋದು, ಆಹಾರ ಪದ್ಧತಿಗಳಿರ್ಬೋದು, ಅದನ್ನೆಲ್ಲ ಸಮಗ್ರವಾಗಿ ನಾವು ಒಂದು ಹತೋಟಿಗೆ ತಗೊಂಡು ಒಂದು what you call green development ಆಗಬೇಕಂದ್ರೆ ನಮಗೆ ನೈಸರ್ಗಿಕ ಕೃಷಿ ಅದು ಅವಶ್ಯಕತೆ ಇದೆ. ಅದರಲ್ಲಿ ಮುಖ್ಯವಾಗಿ ಮರಾದ ಕೃಷಿ ಮತ್ತು ಎತ್ತು ಆಧಾರ ಕೃಷಿಗೆ ನಮ್ಮ ಅವಶ್ಯಕ ಕೊಡೋದು ತುಂಬ ಮುಖ್ಯವಾಗಿದೆ.
ಸೊ ಇನ್ನೊಬ್ಬ ಪ್ರಗತಿಪರ ರೈತರಾಗಿರ್ತಕ್ಕಂಥ ಕೃಷ್ಣಪ್ಪ ಸರ್ ಒಂದೆರಡು ಮಾತಾಡಬೇಕು.
ಸಾವಯವ ಕೃಷಿ ಬಗ್ಗೆ ನಾನು ತುಂಬ ವರ್ಷಗಳಿಂದ ಮಾಡ್ತಾ ಬಂದಿದ್ದೀನಿ. ನಾನು ಯಾವಾಗಲೂ ಜೀರೋ ಕಲ್ಟಿವೇಷನಲ್ಲಿ ಈಗ ಆಲ್ರೆಡಿ ನಾನು ಅಲ್ಲೇ ಬೆಳೆ ಬೆಳೀತಾ ಇದ್ದೀನಿ. ಒಳ್ಳೆಯ ತರಬೇತಿ ಕೊಡ್ತಕ್ಕಂಥ ರಜನಿಕಾಂತ್ ಇರೋವರೆಗೂ ನಮ್ಮ ಕೃಷಿ ಇಲಾಖೆಯಲ್ಲಿ ಯಾವುದೇ ರೈತನಿಗೆ ತರಬೇತಿ ಕೊಡಿಸೋದ್ರಲ್ಲೂ ಮತ್ತು ಕೊಡೋದ್ರಲ್ಲೂ ಎರಡರಲ್ಲೂ ಬಹಳ ನಿಪುಣವಾಗಿ ಕೆಲಸವನ್ನು ಮಾಡ್ತಾರೆ. ಇಂಥ ಒಂದು ಅಧಿಕಾರಿ ನಮ್ಮಲ್ಲಿರೋದ್ರಿಂದ ನಮ್ಮ ರೈತ ಬಾಂಧವರಿಗೆ, ನಮ್ಮ ಚಿತ್ರದುರ್ಗ ಜಿಲ್ಲಾ ರೈತರು ನಾವೇನೋ ಒಂದು ಪುಣ್ಯ ಮಾಡಿದ್ವಿ ನಾವು ಅವ್ರು ಬರೋ ಹೊತ್ತಿಗೆ. ನಾವು ಅವ್ರು ಬಂದಿರೋದ್ರಿಂದ ನಾವೆಲ್ಲರೂ ಸಹ ಜೇನು ಸಾಕಾಣಿಕೆ ಮಾಡ್ತಾಯಿದ್ದೀನಿ, ಮೀನು ಸಾಕಾಣಿಕೆ ಮಾಡ್ತಾಯಿದ್ದೀನಿ. ನಾನು ಅನೇಕ ಸಾವಯವ ಕೃಷಿಯಲ್ಲಿ ಆಲ್ರೆಡಿ ಅಡಿಕೆ ತೋಟವನ್ನು ಅಡಿಕೆ ಬೆಳೀತಾ ಇದ್ದೀನಿ. ನಾನು ಜೀರೋ ಕಲ್ಟಿವೇಷನಲ್ಲಿ ಇದುವರೆಗೂ ಬೇಸಾಯನೇ ಹೊಡ್ಸಿಲ್ಲ. ನನ್ನ ಹೊಲ್ದಾಗ ಎಲ್ಲಿ ಕೈ ಇಕ್ಕರೂ ಅಲ್ಲೇ ಗೊಬ್ಬರ ಸಿಗ್ತೈತೆ. ಅಂತಹ ಒಂದು ಒಳ್ಳೆಯ ತಂಪಾದ ಇದು ವಾತಾವರಣ ಇರುತ್ತೆ. ಒಂದು ಒಳ್ಳೆಯ ಸುಸ್ಥಿರವಾದ ಕೃಷಿಯನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ.
ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಬಬ್ಬೂರು ಫಾರಂ ಇಂದು ಮರ ಆಧಾರಿತ ಸಮಗ್ರ ಕೃಷಿಯ ತರಬೇತಿ ಕಾರ್ಯಕ್ರಮವನ್ನು ಇವತ್ತು ಬೆಳಗ್ಗೆಯಿಂದ ನಾನು ಹಾಜರಾಗಿದ್ದೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿತ್ತು. ಏಕೆಂತಂದರೆ ಬಹುಶಃ ಇಲ್ಲಿ ನಾನು ಅಭಿನಂದಿಸಬೇಕಾಗಿರುವಂಥದ್ದು ನಮ್ಮ ನಿರ್ದೇಶಕರಾದ ರಜನಿಕಾಂತ್ ಸರ್ ಅವ್ರನ್ನ. ಯಾಕೆಂದರೆ ಇವತ್ತಿನ ಸಂಪನ್ಮೂಲ ವ್ಯಕ್ತಿ ಅವರು ಚಂದ್ರಶೇಖರ್ ಬಿರಾದಾರ್ ಅವರು ವಿಶ್ವವನ್ನು ಸುತ್ತಿ ಅಪಾರ ಅನುಭವವನ್ನು ಹೊಂದಿ ಬೆಳಗಿನ ಮಧ್ಯಾಹ್ನದ ಅವಧಿಯವರೆಗೆ ಸಂಪೂರ್ಣವಾದ ವಿವರವನ್ನು ಅವರು ತಮ್ಮ PPT presentation ಮೂಲಕ ಕೊಟ್ಟರು. ಮಧ್ಯಾಹ್ನ ರೈತರೊಂದಿಗೆ ಸಂವಾದವನ್ನು ಏರ್ಪಡಿಸಿದರು. ಈ ಮೂಲಕ ತುಂಬ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಇದನ್ನು ಆಯೋಜಿಸಿದ ನಮ್ಮ ರಜನಿಕಾಂತ್ ಸರ್ಗೆ, ಸಂಪನ್ಮೂಲ ವ್ಯಕ್ತಿಗಳಿಗೆ ನಾನು ಆಭಾರಿಯಾಗಿದ್ದೇನೆ. ಅಭಿನಂದನೆಗಳು.
ಈಗ ನಮ್ಮ ಕೃಷಿ ನಿರ್ದೇಶಕರಾಗಿರ್ತಕ್ಕಂಥ ರಜನಿಕಾಂತ್ ಸರ್ ಅವರು ಕೂಡ ಈಗ ಮಾತಾಡಬೇಕು.
ನಮಸ್ತೆ. ಎಲ್ಲ ಆತ್ಮೀಯ ರೈತ ಬಾಂಧವರಲ್ಲಿ ಒಂದು ಮನವಿ ಮಾಡೋದಂದರೆ, ನಮ್ಮ ಚಿತ್ರದುರ್ಗ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಬಬ್ಬೂರಲ್ಲಿ ಇದೆ. ತಾವು ಇಲ್ಲಿ ನಮ್ಮ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ಕೃಷಿ ಮತ್ತು ಕೃಷಿ ಸಂಬಂಧಿತ ಇತರೆ ವಿಷಯಗಳ ಕುರಿತು ನಾವು ತರಬೇತಿಯನ್ನು ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಸಾಂಸ್ಥಿಕ ತರಬೇತಿ ಮತ್ತು ಗೂಗಲ್ ಮೀಟ್ ಮೂಲಕ ಆನ್ಲೈನ್ ತರಬೇತಿ ಹಾಗೂ ಉತ್ತಮ ತರಬೇತಿಗಳನ್ನ ರೆಕಾರ್ಡ್ ಮಾಡಿಬಿಟ್ಟು ಯೂಟ್ಯೂಬ್ ಚಾನಲಲ್ಲೂ ಸಹಿತ ಅಪ್ಲೋಡ್ ಮಾಡ್ತಾ ಬರ್ತಾ ಇದ್ದೇವೆ. DATC Babbur ಅಂತ ಯೂಟ್ಯೂಬ್ ಚಾನಲ್ನು ಸಹಿತ ಮಾಡಿದ್ದೇವೆ. ನಾನು ಎಲ್ಲ ರೈತ ಬಾಂಧವರಲ್ಲಿ ಒಂದು ಮನವಿ ಮಾಡ್ತೀನಿ, ಇಂಥ ಒಳ್ಳೆಯ ತರಬೇತಿಗಳನ್ನು, ತಾಂತ್ರಿಕ ತರಬೇತಿಯನ್ನು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆಸಕ್ತಿಯಿಂದ ಬಂದುಬಿಟ್ಟು ತರಬೇತಿಯ ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಧನ್ಯವಾದಗಳು.
K Omkarappa, ETV News, Chitradurga.